ಎಲ್ಲರಿಗೂ ನನ್ನ ನಮಸ್ಕಾರಗಳು. 10ನೇ ತರಗತಿ ಗಣಿತ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಈ ಘಟಕದಲ್ಲಿ ಬರುವಂತಹ, ಅಂದರೆ LBAದಲ್ಲಿರುವಂತಹ 46ನೇ ಪ್ರಶ್ನೆ. ಈಗಾಗಲೇ 2 ಅಂಕದ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ಕಂಡುಹಿಡಿದಿದ್ದೇನೆ. ಇವು 3 ಅಂಕದ ಪ್ರಶ್ನೆಗಳು, ನಂತರ 4 ಮತ್ತು 5 ಅಂಕದ ಎಲ್ಲ ಪ್ರಶ್ನೆಗಳಿಗೂ ನಾನು ಪರಿಹಾರವನ್ನು ಕಂಡುಹಿಡಿತಾ ಇದ್ದೇನೆ. ನಿರಂತರವಾಗಿ ಎಲ್ಲ ವರ್ಡ್ಸ್ ಪ್ರಾಬ್ಲಮ್ಗಳಿಗೆ ಪರಿಹಾರವನ್ನು ನೀಡುತ್ತದೆ. ನಿರಂತರವಾಗಿ ವಿಡಿಯೋಗಳನ್ನು ನಾನು ಮಾಡ್ತಾ ಇದ್ದೇನೆ. ಈಗ ಇದು LBAದಲ್ಲಿರುವಂಥ 46ನೇ ಪ್ರಶ್ನೆಯನ್ನು ನೋಡೋಣ. ಏನಿದೆ ಇದು? ಹಣ್ಣಿನ ರಸದ ವ್ಯಾಪಾರಿಯು ಚಿತ್ರದಲ್ಲಿ ತೋರಿಸುವಂತ ಆಕಾರದಲ್ಲಿರುವ ಗಾಜಿನ ಲೋಟದಲ್ಲಿ ಗ್ರಾಹಕರಿಗೆ ಹಣ್ಣಿನ ರಸವನ್ನು ನೀಡುತ್ತಿದ್ದಾನೆ. ಸಿಲಿಂಡರ್ನ ಆಕಾರದ ಗಾಜಿನ ಲೋಟದ ಒಳ ವ್ಯಾಸವನ್ನು ಕೊಟ್ಟಿದ್ದಾರೆ. ಆ ವ್ಯಾಸ ಎಷ್ಟಿದೆ ಅಂದ್ರೆ 6 ಸೆಂಟಿಮೀಟರ್ ಇದೆ. ಒಳ ವ್ಯಾಸ ಅಂದ್ರೆ 6 ಸೆಂಟಿಮೀಟರ್. ಹಾಗೂ ಗಾಜಿನ ಲೋಟದ ಎತ್ತರ ಅಂದ್ರೆ ಇದು 12 ಸೆಂಟಿಮೀಟರ್. ಇದು ಗಾಜಿನ ಲೋಟದ ಎತ್ತರ ಎಷ್ಟಿದೆ? 12 ಸೆಂಟಿಮೀಟರ್ ಇದೆ. ಹಾಗಾದ್ರೆ ಗಾಜಿನ ಲೋಟದ ನೈಜ ಸಾಮರ್ಥ್ಯ ಅಂದ್ರೆ ಅದರಲ್ಲಿ ಹಿಡಿಯುವಂತ ನೀರಿನ ಪ್ರಮಾಣ ಅಥವಾ ಹಣ್ಣಿನ ರಸದ ಪ್ರಮಾಣವನ್ನು ಕಂಡುಹಿಡಿಬೇಕು ಅಂತ. ಹಾಗಾದ್ರೆ ಇದರಲ್ಲಿ ಹಣ್ಣಿನ ರಸವನ್ನು ಹಾಕಿದಾಗ ಗಾಜಿನ ಲೋಟದ ತಳಭಾಗದಲ್ಲಿ ಏನಿದೆ? ಅರ್ಧ ಗೋಳಾಕಾರದಲ್ಲಿ ಉಬ್ಬನಿದೆ. ಅಂದ್ರೆ ಆ ಗಾಜಿನ ಲೋಟದಲ್ಲಿ ಕೆಳಗಡೆ ಹೇಗಿದೆ ಅಂದ್ರೆ ಅರ್ಧ ಗೋಳಾಕಾರದಲ್ಲಿ ಒಂದು ಉಬ್ಬುನಲ್ಲಿರುವಂತಹ ಆಕಾರ, ಅದು ಏನಿದೆ ಅರ್ಧ ಗೋಳವನ್ನ ಇದೆ. ಹಾಗಾಗಿ ಪ್ರತಿಯೊಂದು ಗ್ಲಾಸ್ನಲ್ಲಿ, ಗಾಜಿನ ಗ್ಲಾಸ್ನಲ್ಲಿ ನೋಡಿದಾಗ ನಮಗೆ ಮೇಲ್ಗಡೆ ಒಳಗಡೆ ಕೆಳಗಡೆ ತಳದಲ್ಲಿ ಏನಿರುತ್ತೆ ಉಬ್ಬು ಇರುವುದರಿಂದ ಅದು ಯಾವ ಆಕಾರದಲ್ಲಿ ಅಂದ್ರೆ ಅರ್ಧ ಗೋಳದ ಆಕಾರದಲ್ಲಿದೆ. ಹಾಗಾಗಿ ನಮಗೆ ಬರೀ ಸಿಲಿಂಡರ್ ಇತ್ತು ಅಂದ್ರೆ ಸಿಲಿಂಡರ್ನ ಘನಫಲವನ್ನ ಕಂಡು ಹಿಡಿದ್ರೆ ನೈಜ ಸಾಮರ್ಥ್ಯ ಬರ್ತಿತ್ತು. ಆ ಸಿಲಿಂಡರ್ ಘನಫಲವನ್ನ ಕಂಡು ಹಿಡಿಬೇಕಾದ್ರೆ ಅದರಲ್ಲಿ ಏನಿದೆ, ಮೇಲೆ ಒಂದು ಒಳಗಡೆ ಒಂದು ಅರ್ಧ ಗೋಳಾಕಾರದಲ್ಲಿ ಇರುವುದರಿಂದ ಅಷ್ಟು ಪ್ರಮಾಣದ ರಸ ಏನಾಗ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಹಾಗಾಗಿ ನಮಗೆ ನೈಜ ಸಾಮರ್ಥ್ಯ ಅಂತ ಅದಕ್ಕೆ ಕೇಳಿದ್ದಾರೆ, ಗಾಜಿನ ಲೋಟದ ಸಾಮರ್ಥ್ಯ ಮೈನಸ್ ಆ ಕೆಳಗಡೆ ಇರುವಂತಹ ಅರ್ಧ ಗೋಳದ ಸಾಮರ್ಥ್ಯ ಅಂದ್ರೆ ಅದರ ಘನಫಲವನ್ನ ಕಳಿಬೇಕು ಅಂತ. ಹಾಗಾದ್ರೆ ಇಲ್ಲಿ ನಾವು ಅವುಗಳನ್ನ ಬರ್ಕೊಳ್ಳೋಣ. ಇಲ್ಲಿ ಇರ್ತಕ್ಕಂಥ ಎತ್ತರ ಎಚ್ ಎಷ್ಟಿದೆ? 12 ಸೆಂಟಿಮೀಟರ್ ಇದೆ ಗಾಜಿನ ಲೋಟದ ಎತ್ತರ. ಆಮೇಲೆ ವ್ಯಾಸ ಎಷ್ಟು ಕೊಟ್ಟಿದ್ದಾರೆ? 6 ಸೆಂಟಿಮೀಟರ್ ಅನ್ನು ಕೊಟ್ಟಿದ್ದಾರೆ. ಅದರ ತ್ರಿಜ್ಯ ಎಷ್ಟಿತ್ತು? 6 / 2 ಅಂದ್ರೆ 3 ಸೆಂಟಿಮೀಟರ್ ಆಯ್ತು. ಈಗ ಈ ಎಲ್ಲ ಘನಾಕೃತಿ, ಎರಡು ಘನಾಕೃತಿಗಳಿವೆ. ಒಂದು ಗಾಜಿನ ಲೋಟ ಸಿಲಿಂಡರ್ನ ಆಕಾರದಲ್ಲಿ, ಅದರ ಘನಫಲದಲ್ಲಿ ಅರ್ಧ ಗೋಳದ ಘನಫಲವನ್ನು ಕಳಿಬೇಕು. ಯಾಕಂದ್ರೆ ಅಲ್ಲಿ ಅಷ್ಟು ಪ್ರಮಾಣದ ರಸವನ್ನ ಕಡಿಮೆ ಹಿಡಿದಿರ್ತದ, ಅಲ್ಲಿ ಒಳಗಡೆ ಅರ್ಧ ಗೋಳಾಕಾರದಲ್ಲಿ ಗಾಜಿದೆ, ಹಾಗಾಗಿ ಅದರ ಘನಫಲದಲ್ಲಿ ಕಳಿಬೇಕು. ಈಗ ನಮಗೆ ಲೋಟದ ನೈಜ ಸಾಮರ್ಥ್ಯ, ಲೋಟದ ನೈಜ ಸಾಮರ್ಥ್ಯ ಸಮನಾಗಿದೆ, ನೈಜ ಸಾಮರ್ಥ್ಯ ಸಮನಾಗಿದೆ. ನೆಕ್ಸ್ಟ್ ಏನಿದೆ? ಇಲ್ಲಿ ಸಿಲಿಂಡರಿನ ಘನಫಲ, ಸಿಲಿಂಡರಿನ ಘನಫಲ ಸಿಲಿಂಡರಿನ ಘನಫಲ ಮೈನಸ್ ಯಾವುದು? ಅರ್ಧಗೋಳದ ಘನಫಲ. ಅರ್ಧಗೋಳದ ಘನಫಲವನ್ನ ಕಳೀಬೇಕು. ಕಾರಣ, ಆ ಸಿಲಿಂಡರಿನಲ್ಲಿ ಕೆಳಗಡೆ ತಳಭಾಗದಲ್ಲಿ ಏನ್ ಮಾಡಿದ್ದಾರೆ? ಅಲ್ಲಿ ಅರ್ಧ ಗೋಳದ ಒಂದು ಅರ್ಧ ಗೋಳವನ್ನು ಅಲ್ಲಿ ಉಬ್ಬು ಆಗಿರುವಂತ ರೀತಿಯಲ್ಲಿದೆ, ಅರ್ಧ ಗೋಳ ಇದೆ ಅದರಲ್ಲಿ. ಹಾಗೆ ಅಷ್ಟು ಪ್ರಮಾಣದ ನೀರನ್ನ, ರಸವನ್ನ ಕಡಿಮೆ ಇಡ್ತಾರೆ. ಸಿಲಿಂಡರ್ನ ಘನಫಲ ಏನಿದೆ ಸೂತ್ರ? ಪೈ ಆರ್ ಸ್ಕ್ವೇರ್ ಎಚ್ ಅಂತಿದೆ. ಅರ್ಧ ಗೋಳದ ಘನಫಲ ಏನಿದೆ? 2/3 pi r cube ಅನ್ನುವಂತಹ ಸೂತ್ರ ಇದೆ. ಗೋಳದ ಘನಫಲ 4/3 pi r cube, ಅರ್ಧ ಗೋಳದ ಘನಫಲ 2/3 pi r cube, cylinder ಘನಫಲ ಪೈ ಆರ್ ಸ್ಕ್ವೇರ್ ಎಚ್. Pi ಮತ್ತು ಆರ್ ಕಾಮನ್, ಇಲ್ಲಿ ಪೈ ಆರ್ ಸ್ಕ್ವೇರ್ ಅನ್ನ ಕಾಮನ್ ತೆಗೆಯೋಣ. ಪೈ ಆರ್ ಸ್ಕ್ವೇರ್ ಅನ್ನ ಕಾಮನ್ ತೆಗೆದಾಗ ಏನು ಉಳಿತು ಇಲ್ಲಿ? ಎಚ್ ಉಳಿತು, ಮೈನಸ್ ಪೈ ಆರ್ ಸ್ಕ್ವೇರ್ ಉಳಿತು, h minus 2 divide by 3 pi r square. Pi ಅಂತೂ ಕಾಮನ್ ತೆಗೆಯಲಾಗಿದೆ, ಆರ್ ಕ್ಯೂಬ್ ನಲ್ಲಿ ಆರ್ ಸ್ಕ್ವೇರ್ ತೆಗೆದ್ರೆ ಇನ್ನೂ ಒಂದು ಆರ್ ಅನ್ನ ಉಳಿತು. ಈಗ ಬೆಲೆಗಳನ್ನ ಆದೇಶಿಸೋಣ. ಪೈ ಅಂದ್ರೆ 22 divide by 7, R ಅಂದ್ರೆ ತ್ರಿಜ್ಯ ಎಷ್ಟಿದೆ? 3 ಸೆಂಟಿಮೀಟರ್ ಇದೆ. ಆರ್ ಸ್ಕ್ವೇರ್ ಇರೋದ್ರಿಂದ ಆರ್ ನ ಮೂರನ್ನ ಎರಡು ಬಾರಿ ಬರೆಯಲಾಗಿದೆ. ನೆಕ್ಸ್ಟ್ ಎತ್ತರ, ಎಚ್ ಅಂದ್ರೆ ಎಷ್ಟಿದೆ? ಆ ಸಿಲಿಂಡರ್ನ ಎತ್ತರ 12 centimetre minus 2 divide by 3 into ಇದು ಆರ್ ಅಂದ್ರೆ ತ್ರಿಜ್ಯ ಎಷ್ಟಿದೆ? 3 ಇದೆ. ಈ ಮೂರು ಈ ಮೂರು ಕ್ಯಾನ್ಸಲ್ ಆಯ್ತು. ಈಗ 22 into 3 into 3, 22 into 3 into 3 divide by 7 into ಇಲ್ಲಿ 12 ಇದೆ, ಇಲ್ಲಿ ಮೈನಸ್ ಎಷ್ಟು ಉಳಿದಿದೆ? 2 ಉಳಿದಿದೆ. 12ರಲ್ಲಿ 2ನ್ನು ಕಳೆದಾಗ ಎಷ್ಟು? 10 ಅನ್ನುವಂತ ಉತ್ತರ. ಈಗ ಇವೆಲ್ಲವುಗಳನ್ನ ಗುಣಾಕಾರವನ್ನ ಮಾಡಿ. 22 ಮೂರ್ಲೆ 66, 66 ಇಂಟು 3, 22 ಇಂಟು 3 ಅಂದ್ರೆ 66, 66ಕ್ಕೆ 3ರಿಂದ ಗುಣಾಕಾರ ಮಾಡಿದಾಗ ಮೂರಾರ್ಲೆ 18, ಕೈಲ ಒಂದು, ಮೂರಾರ್ಲೆ 18, ಒಂದು 19. ನೆಕ್ಸ್ಟ್ ಇಂಟು 10 ಇದೆ, ಇಂಟು 10 ಮಾಡಿದಾಗ 1980 divide by 7. ಇದಕ್ಕೆ ಇಂಟು 10 ಮಾಡಿದಾಗ 1980. ನೋಡಿ ಇಲ್ಲಿ ಇನ್ನೊಂದ್ಸಲ 22 ಮೂರ್ಲೆ 66, 66 ಮೂರ್ಲೆ ಮಾಡಿವಿ 198 ಬಂತು. ಅದಕ್ಕೆ ಇಂಟು 10 ಮಾಡಿದ್ರೆ 1980. ಇದನ್ನು ಏಳರಿಂದ ಭಾಗಾಕಾರವನ್ನು ಮಾಡಿ. ಏಳೊಂದು ಏಳೆರಡೆ 14, 14 ಅಂದ್ರೆ ಒಂಬತ್ತರಲ್ಲಿ ನಾಲ್ಕು ಹೋದ್ರೆ ಐದು ಉಳಿತು, ಮುಂದೆ ಎಂಟು, ಏಳೆಂಟು 56, ಎರಡು ಉಳಿತು, ಮುಂದಿನ ಸೊನ್ನೆ, ಏಳೆರಡೆ 14, ಎಷ್ಟು ಉಳಿತು? ಆರು ಉಳಿತು, ಮುಂದಿಲ್ಲ ಪಾಯಿಂಟ್ ಕೊಟ್ಟು ಸೊನ್ನೆ, ಏಳೆಂಟು 56 ಅಂದ್ರೆ 282.8. ಇದು ಘನಫಲ ಇರೋದ್ರಿಂದ ಸೆಂಟಿಮೀಟರ್ ಕ್ಯೂಬ್. ಹಾಗಾದ್ರೆ ಆ ಲೋಟದ ನೈಜ ಸಾಮರ್ಥ್ಯ ಎಷ್ಟಿದೆ? 282.8 ಸೆಂಟಿಮೀಟರ್ ಕ್ಯೂಬ್ ಅನ್ನುವಂಥದ್ದು. ಇಷ್ಟು ಪ್ರಮಾಣದಲ್ಲಿ ಅದರಲ್ಲಿ ಹಿಡಿಯುವಂತಹ ಒಂದು ಹಣ್ಣಿನ ರಸದ ಸಾಮರ್ಥ್ಯ ಇದೆ ಅಂತಕ್ಕಂಥದ್ದು. ಈಗ.
ಈಗ LBAದಲ್ಲಿರುವಂತಹ ಮತ್ತೊಂದು ಪ್ರಶ್ನೆ, 47ನೇ ಪ್ರಶ್ನೆ. ಇಲ್ಲಿ 3 ಮತ್ತು 4 ಅಂಕದ ಪ್ರಶ್ನೆಗಳಿದ್ದಲ್ಲಿ ಎರಡೆರಡು ಪ್ರಶ್ನೆಗಳಿಗೆ ನಾನು ಒಂದೊಂದು ವಿಡಿಯೋದಲ್ಲಿ ಎರಡೆರಡು ಪ್ರಶ್ನೆಗಳಿಗೆ ಪರಿಹಾರ ನೀಡ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ 46ನೇ ಪ್ರಶ್ನೆ ಮತ್ತು 47ನೇ ಪ್ರಶ್ನೆ. ಸಿಲಿಂಡರ್ನ ವೃತ್ತಾಕಾರದ ಪಾದವನ್ನು ಶಂಕು ಸಂಪೂರ್ಣವಾಗಿ ಆವರಿಸುವಂತೆ, ಸಿಲಿಂಡರ್ ವೃತ್ತಾಕಾರದ ಮೇಲೆ ಶಂಕುವನ್ನು ಸಂಪೂರ್ಣವಾಗಿ ಆವರಿಸುವಂತೆ ಒಂದು ಸರ್ಕಸ್ ಡೇರೆಯನ್ನು ಕ್ಯಾನ್ವಾಸ್ ಬಟ್ಟೆಯಿಂದ ನಿರ್ಮಿಸಲಾಗಿದೆ. ಸಿಲಿಂಡರಿನ ಎತ್ತರ ಮತ್ತು ವ್ಯಾಸ, ಎತ್ತರ ಅಂದ್ರೆ 5 ಮೀಟರ್, ಸಿಲಿಂಡರಿನ ಎತ್ತರ 5 ಮೀಟರ್ ಮತ್ತು ಅದರ ವ್ಯಾಸ ಅಂದ್ರೆ 126. ಸಿಲಿಂಡರ್ನ ವ್ಯಾಸ 126 ಅಂದ್ರೆ ತ್ರಿಜ್ಯ ಎಷ್ಟಾಗುತ್ತೆ? 63 ಮೀಟರ್. ಡೇರೆಯ ಒಟ್ಟು ಎತ್ತರ 21 ಅಂದ್ರೆ ಟೋಟಲ್ ಎಷ್ಟಿದೆ? ಇಲ್ಲಿ ಇಲ್ಲಿಗೆ 21 ಮೀಟರ್ ಇದೆ. ಹಾಗಾಗಿ ಸಿಲಿಂಡರ್ ಎತ್ತರ 5 ಮೀಟರ್ ಇದ್ದಾಗ ಮುಂದೆ ಶಂಕುವಿಂದ ಎಷ್ಟಿರುತ್ತೆ? 16, ಟೋಟಲ್ 21 ಅನ್ನ ಆಗಬೇಕು. ಹಾಗೆ ಇಲ್ಲಿ ಎರಡು ಘನಾಕೃತಿಗಳಿವೆ, ಒಂದು ಸಿಲಿಂಡರ್ ಅಂತಿದೆ, ಇನ್ನೊಂದು ಏನಿದೆ? ಶಂಕು ಅನ್ನುವಂಥದ್ದಿದೆ. ಈಗ ಈ ಸಿಲಿಂಡರ್ ಮತ್ತು ಶಂಕುಗಳಲ್ಲಿ ಒಂದೊಂದು ಬೆಲೆಗಳನ್ನ ನೋಡ್ತಾ ಹೋಗೋಣ. ಸಿಲಿಂಡರಿನ ವ್ಯಾಸ 126 ಮೀಟರ್ ಇದೆ, ಅವರೇ ಕೊಟ್ಟಿದ್ದಾರೆ ಸಿಲಿಂಡರ್ ವ್ಯಾಸ 126 ಮೀಟರ್ ಅಂತ. ತ್ರಿಜ್ಯ ಎಷ್ಟಾಗ್ತದೆ ಇದ್ರದ್ದು? 63 ಮೀಟರ್. ಅದೇ ರೀತಿ ಇದ್ರ ಶಂಕು ಕೂಡ ಅದೇ ವೃತ್ತಪಾದ ಮೇಲೆ ಕೂಡಿಸಿರೋದ್ರಿಂದ ಇದ್ರ ತ್ರಿಜ್ಯ ಕೂಡ ಎಷ್ಟಾಗುತ್ತೆ? 63 ಮೀಟರ್. ಸಿಲಿಂಡರಿನ ಎತ್ತರವನ್ನ ಕೊಟ್ಟಿದ್ದಾರೆ, ಎಷ್ಟಿದೆ? ಸಿಲಿಂಡರಿನ ಎತ್ತರ 5 ಮೀಟರ್ ಇದೆ, 5 ಮೀಟರ್. ಅದೇ ರೀತಿ ಶಂಕುವಿನ ಎತ್ತರ ಎಷ್ಟಿದೆ? ಶಂಕುವಿನ ಎತ್ತರ ಅಂತಂದ್ರೆ ಟೋಟಲ್ 21 ಮೀಟರ್ ಇದೆ. ಒಟ್ಟು ಎತ್ತರ 21 ಮೀಟರ್ದಲ್ಲಿ ಸಿಲಿಂಡರಿನ ಎತ್ತರವನ್ನ ಕಳೆದ ಉಳಿದಿರ್ತಕ್ಕಂಥ ಶಂಕುವಿನ ಎತ್ತರ ಅಂದ್ರೆ ಅದರಲ್ಲಿ 5 ಕಳೆದ ಉಳಿದಿರ್ತಕ್ಕಂಥ 16 ಮೀಟರ್ ಅನ್ನುವಂಥದ್ದು. ಈಗ ನಮಗ ಎಲ್ಲನ್ನ ಬೇಕಲ್ಲಿ, ಯಾಕಂದ್ರ ಈ ಒಂದು ಡೇರೆಯನ್ನ ನಿರ್ಮಿಸಿರ್ತಕ್ಕಂಥ ಕ್ಯಾನ್ವಾಸ್ ಬಟ್ಟೆಯ ಒಟ್ಟು ವಿಸ್ತೀರ್ಣವನ್ನ ಕೇಳಿದ್ದಾರೆ. ಶಂಕುವಿನ ಪಾರ್ಶ್ವ ಮೇಲ್ಮೈ ಮತ್ತು ಸಿಲಿಂಡರ್ ಪಾರ್ಶ್ವ ಮೇಲ್ಮೈ ಬೇಕಾಗಿದೆ. ಹಾಗಾಗಿ ಎಲ್ಲನ್ನ ಕಂಡುಹಿಡಿಯೋಣ. ಇಲ್ಲಿ L is equal to R square plus H square. ಇಲ್ಲಿ ಆರ್ ಅಂದ್ರೆ ಎಷ್ಟು ಅಂದ್ರೆ ಆರ್ ಅಂದ್ರೆ ತ್ರಿಜ್ಯ 63 ಇದೆ, ಪ್ಲಸ್ ಎಚ್ ಅಂದ್ರೆ ಎಷ್ಟಿದೆ? 16 ಇದೆ. ಇದನ್ನ ವರ್ಗವನ್ನ ಮಾಡೋಣ. 63ರ ವರ್ಗ ಮತ್ತು ಈಗ ಇಲ್ಲಿ 63ರ ವರ್ಗ ನಾನು ಈ ಕಡೆ ಗುಣಾಕಾರವನ್ನು ಮಾಡಿದ್ದೇನೆ ಈಗಾಗಲೇ. 3969, 3969 ಪ್ಲಸ್ 16ರ ವರ್ಗ ಎಷ್ಟಿದೆ? 256. L is equal to total ಎಷ್ಟಾಗ್ತದೆ? ಎರಡು ಕೂಡ್ಸ 4225 ಅಂದ್ರೆ ಎಲ್ is equal to ಇದರ ವರ್ಗಮೂಲ ಎಷ್ಟಾಗುತ್ತೆ? 65 ಮೀಟರ್. ಶಂಕುವಿನ ಓರೆ ಎತ್ತರವನ್ನ ಬಂತು. ನಮಗೆ ಈ ಕಡೆ ಸಿಲಿಂಡರ್ ತೆಗೆದುಕೊಂಡಿದ್ದೇವೆ, ಈ ಕಡೆ ಶಂಕುವಿನ ಒಂದು ಬೆಲೆಗಳನ್ನು ತೆಗೆದುಕೊಂಡಿದ್ದೇವೆ. ಇಲ್ಲಿ H1 H2 ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಬೇಕಾದ್ರೆ ಇದು H1 ಇದು H2 ಅಂತ ಮಾಡ್ಕೊಳ್ಳಿ. ಯಾಕಂದ್ರೆ ಸಿಲಿಂಡರ್ H1 ಶಂಕುವಿಂದು H2 ಅಂತ. ಆದ್ರೆ ನಮಗೆ ಅಲ್ಲಿ ಹೋದಾಗ ಎಲ್ಲ ಬೆಲೆ ಬೇರೆ ಬೇರೆ ಭಾಗ ಇರ್ತಾವ, ಅಂದ್ರೆ ಶಂಕುವಿನ ಎತ್ತರದ ಅವಶ್ಯಕತೆ ಇರಲಿಲ್ಲ, ಎಲ್ಲ ಮಾಡ್ಕೊಂಡಿವಿ ಓರೆ ಎತ್ತರ. ಈಗ ನೆಕ್ಸ್ಟ್ ಏನ್ ಮಾಡ್ಬೇಕಾಗಿದೆ? ಆ ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣವನ್ನ ಬೇಕಾಗಿದೆ. ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣವನ್ನ ಕಂಡುಹಿಡಿಯೋಣ. ಈಗ ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣ, ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಹಾಗಾಗಿ ಇಲ್ಲಿ ಕೆಳಗಡೆ ಬರಿತಾ ಇದ್ದೀನಿ. ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕಾದ್ರೆ ಕೊಟ್ಟಿರುವಂತಹ ಘನಾಕೃತಿಗಳೇನಿದೆ, ಒಂದು ಶಂಕು ಇದೆ, ಇನ್ನೊಂದು ಸಿಲಿಂಡರ್ ಇದೆ. ಈ ಕ್ಯಾನ್ವಾಸ್ ಬಟ್ಟೆಯಿಂದ ಈ ಡೇರೆಯನ್ನು ನಿರ್ಮಿಸಬೇಕಾಗಿದೆ. ಆ ಡೇರೆಯನ್ನು ನಿರ್ಮಿಸಬೇಕಾಗಿತ್ತಂದ್ರೆ ಶಂಕು ಮೇಲ್ಗಡೆ ಇರತಕ್ಕಂಥ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಬರುತ್ತೆ, ಕೆಳಗಿನ ಪಾದ ಬರುವುದಿಲ್ಲ. ಯಾಕಂದ್ರೆ ನಾವು ಡೇರೆಯನ್ನು ನಿರ್ಮಿಸುವಾಗ ಬಟ್ಟೆಯಿಂದ ನಾವು ಟೆಂಟ್ ಅನ್ನು ಹಾಕುವಾಗ ಕೆಳಗಡೆ ಹಾಕೋದಿಲ್ಲ. ಹಾಗಾಗಿ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಹಾಗಾಗಿ ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಇವೆರಡೂ ವಿಸ್ತೀರ್ಣಗಳ ಒಟ್ಟು ಮೊತ್ತನೇ ನಮಗ ಆ ಒಂದು ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣವನ್ನ ಬರುತ್ತೆ. ಸಿಲಿಂಡರ್ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 2 ಪೈ ಆರ್ ಎಚ್ ಇದೆ. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್ ಇದೆ. ಎಲ್ ಈಗಾಗಲೇ ಅಲ್ಲಿ ಕಂಡು ಹಿಡ್ಕೊಂಡ್ವಿ. ಇದು ಎಚ್ ಅಂದ್ರೆ ಸಿಲಿಂಡರ್ನ ಎತ್ತರ, ಬೇಕಾದ್ರೆ ಇದನ್ನ 1 ಅಂತ ಇಟ್ಕೊಳ್ಳಿ. ಈಗ ಇಲ್ಲಿ ಬೆಲೆಗಳನ್ನು ತೆಗೆದುಕೊಳ್ಳೋಣ. ಪೈ ಮತ್ತು ಆರ್ ಅನ್ನ ಕಾಮನ್ ತೆಗೆದುಕೊಂಡಿನಿ. ಇಲ್ಲಿ ಏನು ಉಳಿತು? 2 H1 ಅಂದ್ರೆ ಇದು ಸಿಲಿಂಡರ್ನ ಎತ್ತರ ಪ್ಲಸ್ ಪೈ ಆರ್ ತೆಗೆದಾಗ ಎಲ್ ಅನ್ನ ಉಳಿತು. ಈಗ ಪೈ ಅಂದ್ರೆ 22 divided by 7 into R ಅಂದ್ರೆ ತ್ರಿಜ್ಯ. ಯಾವ್ದ್ರ ತ್ರಿಜ್ಯ? ತ್ರಿಜ್ಯ ಕಾಮನ್ ಆಗಿದೆ, ಎರಡೂ ಸೇಮ್ ಇದೆ. ಹಾಗಾಗಿ ಇದು 63. 2 ಇಂಟು H1 ಅಂದ್ರೆ ಸಿಲಿಂಡರಿನ ಎತ್ತರ ಎಷ್ಟಿದೆ? 5 ಇದೆ. ಪ್ಲಸ್ ಶಂಕುವಿನ ಓರೆ ಎತ್ತರ ಎಷ್ಟಿದೆ? 65 ಅನ್ನ ಇದೆ. ಇಲ್ಲಿ H1 ಅಂದ್ರೆ ಸಿಲಿಂಡರಿನ ಎತ್ತರ, ಎಲ್ ಅಂದ್ರೆ ಶಂಕುವಿನ ಓರೆ ಎತ್ತರ. ಇದು ಎಲ್, ಇದು is equal to ಎಷ್ಟು ಬಂದಿದೆ? ಇದು 65 ಮೀಟರ್ ಅನ್ನ ಬಂದಿದೆ. ಈಗ 7 ಒಂದ್ಲೆ 7 ಒಂಬತ್ಲೆ 63 ಅಂದ್ರೆ 22 ಇಂಟು 9 ಅನ್ನ ಗುಣಾಕಾರ ಮಾಡೋಣ. ಒಂಬತ್ತೆರಡಲೆ 18, ಒಂಬತ್ತೆರಡಲೆ 18 ಒಂದು 19 ಅಂದ್ರೆ 22 ಇಂಟು 9 ಅಂದ್ರೆ 198 ಆಯ್ತು. ನೆಕ್ಸ್ಟ್ ಎರಡು ಇಲ್ಲಿ 10 ಪ್ಲಸ್ 65. ಈಗ ಎಷ್ಟಾಗ್ತಾ ಇದೆ ಟೋಟಲ್ ಅಂದ್ರೆ 198 ಇಂಟು ಈ 10 ಮತ್ತು 65 ಕೂಡಿಸಿದಾಗ ಎಷ್ಟಾಯ್ತು? 75 ಆಯ್ತು. ಈಗ ಈ 198 ಇಂಟು 75 ನ ಗುಣಾಕಾರ ಮಾಡಿದ 14,850. ಇದು ಮೀಟರ್ನಲ್ಲಿದೆ, ವಿಸ್ತೀರ್ಣ ಇರುವುದರಿಂದ ಅದನ್ನ ವಿಸ್ತೀರ್ಣ ಸ್ಕ್ವೇರ್, ಮೀಟರ್ ಸ್ಕ್ವೇರ್ ಅಂತ ಬರಿತೀವಿ. ಅಂದ್ರೆ 198 ಇಂಟು 75 ಅಂದ್ರೆ 14,850 ಮೀಟರ್ ಸ್ಕ್ವೇರ್. ಹಾಗಾದ್ರೆ ಬೇಕಾಗುವಂತಹ ಆ ಡೇರೆಯನ್ನು ನಿರ್ಮಿಸಲು ಬೇಕಾಗುವಂತಹ ಕ್ಯಾನ್ವಾಸ್ ಬಟ್ಟೆಯ ಒಟ್ಟು ವಿಸ್ತೀರ್ಣ 14,850 ಮೀಟರ್ ಸ್ಕ್ವೇರ್ ಅನ್ನುವಂಥದ್ದು ಇದು ಉತ್ತರ. ಸಿಂಪಲ್ ಆಗಿದೆ. ಡೇರೆಯನ್ನು ನಿರ್ಮಿಸುವಾಗ ಕೆಳಗೆ ಪಾದದಲ್ಲಿ ಅದು ಕ್ಯಾನ್ವಾಸ್ ಬಟ್ಟೆಯನ್ನು ಯೂಸ್ ಮಾಡೋದಿಲ್ಲ. ಹಾಗಾಗಿ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಗಳ ಎರಡರ ಮೊತ್ತನೇ ಆ ಒಂದು ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣ ಆಗುತ್ತೆ. ಹಾಗೆ ಲಾಸ್ಟ್ ಆನ್ಸರು ಈಗ ಕ್ಯಾನ್ವಾಸ್ ಬಟ್ಟೆಯ ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣ ಅಂತ ಕಂಡುಹಿಡಿಯಿರಿ ಅಂತ ಕೇಳಿದರೆ, ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣ 14,850 ಮೀಟರ್ ಸ್ಕ್ವೇರ್ ಅನ್ನುವಂತಹ ಉತ್ತರ. ಆತ್ಮೀಯರೇ, ಈ ರೀತಿಯಾಗಿ ಎಲ್ಲ ವರ್ಡ್ಸ್ ಪ್ರಾಬ್ಲಮ್ಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ದಯವಿಟ್ಟು ಅಲ್ಲಿರುವಂಥ ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.